ಮ್ಯೂಸಿಕ್ ಮೈಲಾರಿ ಎಂದು ಖ್ಯಾತಿ ಪಡೆದಿರುವಂತಹ ಜಾನಪದ ಕಲಾವಿದನಿಗೆ ಪೊಲೀಸರು ಪೋಸ್ಕೋ ಪ್ರಕರಣದಲ್ಲಿ ಬಂಧನ ಮಾಡಿದ್ದಾರೆ. ಅಪ್ರಾಪ್ತ ಬಾಲಿಕೆ ಮೇಲೆ ಒತ್ತಾಯಪೂರ್ವಕವಾಗಿ ಲೈಂಗಿಕ ಅತ್ಯಾಚಾರ ಮಾಡಿರುವ ಬಗ್ಗೆ ಜಿಲ್ಲೆಯ ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಜಾನಪದ ಕಲಾವಿದ ಮೈಲಾರಿ ಸೇರಿದಂತೆ ಇತರ ಆರು ಜನರ ಮೇಲೆ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮೈಲಾರಿಯನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಕಳೆದ ಎರಡು ತಿಂಗಳ ಹಿಂದೆ ನಡೆದ ಘಟನೆ ಹಿನ್ನೆಲೆ ಬೆಳಗಾವಿಯ ಜಿಲ್ಲೆಯ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣವು ಮಹಾಲಿಂಗಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರುವ ಹಿನ್ನೆಲೆಯಲ್ಲಿ ಮಹಾಲಿಂಗಪುರ ಪೊಲೀಸ್ ಠಾಣೆಗೆ ವರ್ಗಾವಣೆ ಮಾಡಲಾಗಿದೆ. ವಿಜಯಪುರ ಜಿಲ್ಲೆಯ ತಿಕೋಟಾ ಬಳಿ ಮೈಲಾರಿಗೆ ನಸುಕಿನ ಜಾವ ಐದು ಗಂಟೆಗೆ ತೇರದಾಳ್ ಪೊಲೀಸರು ಬಂಧನ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಮ್ಯೂಸಿಕ್ ಮೈಲಾರಿ ಎಂದು ಖ್ಯಾತಿ ಪಡೆದ ಯುವ ಕಲಾವಿದ ಉತ್ತರ ಕರ್ನಾಟಕದಲ್ಲಿ ಜಾನಪದ ಸಾಹಿತ್ಯಗಳ ಹಾಡನ್ನು ಹಾಡಿ ಪ್ರೇಕ್ಷಕರಿಗೆ ರಂಜಿಸುತ್ತಿದ್ದನು. ಯೂಟ್ಯೂಬ್ ಮೂಲಕ ಲಕ್ಷಾಂತರ ಸಂಖ್ಯೆಯ ಪ್ರೇಕ್ಷಕರ ಗಮನ ಸೆಳೆದಿದ್ದ ಮೈಲಾರಿ ಈಗ ಜೈಲು ಕಂಬಿ ಎಣಿಸುವಂತಾಗಿದೆ. ಮಹಾಲಿಂಗಪುರ ಪಟ್ಟಣದಲ್ಲಿ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ್ದು, ಇತರ ಆರು ಜನರು ಬಾಲಕಿಗೆ ಹೊಡಿ ಬಡಿ ಮಾಡಿದ್ದರು ಎಂದು ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಮಾಹಿತಿ ನೀಡಿದ್ದಾರೆ. ತನಿಖೆ ನಡೆಸಲಾಗುತ್ತಿದ್ದು, ಪೊಲೀಸ್ ತನಿಖೆಯಿಂದ ಸತ್ಯಾಸತ್ಯತೆ ಬೆಳಕಿಗೆ ಬರಲಿದೆ. ಈ ಬಗ್ಗೆ ಮಾಧ್ಯಮಗಳಿಗೆ ಮೈಲಾರಿ ಮಾಹಿತಿ ನೀಡಿದ್ದು, ನಾನು ಯಾವುದೇ ತಪ್ಪು ಮಾಡಿಲ್ಲ, ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಆರೋಪ ಮಾಡಲಾಗಿದೆ ಎಂದು ಆರೋಪಿಸಿದ ಮೈಲಾರಿ, ನ್ಯಾಯಾಲಯ ಮೇಲೆ ನಂಬಿಕೆ ಇದ್ದು ಸೂಕ್ತ ತನಿಖೆ ನಂತರ ಸತ್ಯಾಸತ್ಯತೆ ಬೆಳಕಿಗೆ ಬರಲಿದೆ ಎಂದು ಮಾಹಿತಿ ನೀಡಿದ್ದಾರೆ. ಏನಂತ ಹೇಳಿದ್ದಾರೆ ನೋಡಿ.
ಈ ತಿಂಗಳು fourteen twelve twenty twenty five ಹದಿನಾಲ್ಕನೇ ತಾರೀಕಿಗೆ ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಎಫ್ ಐ ಆರ್ ದಾಖಲಾಗಿತ್ತು. ಆ ಪ್ರಕಾರ ಐದ್ ಫಿಫ್ಟೀನ್ ಇಯರ್ಸ್ ಒಂಬತ್ತು ತಿಂಗಳು ಒಂದು ಅಪ್ರಾಪ್ತ ಬಾಲಿಕೆ ಜೊತೆಗೆ ಒಬ್ಬನು ಅದು ಪೋಕ್ಸೋ ಕಾಯ್ದೆ ಪ್ರಕಾರ ಅವರು ಏನ್ ಸೆಕ್ಷುವಲ್ ಅಸಾಲ್ಟ್ ಮಾಡಿದ್ದಾರೆ ಅವರ ಜೊತೆಗೆ ಸೆಕ್ಷುವಲ್ ಹರಾಸ್ಮೆಂಟ್ ಪ್ರಕಾರ ಎಫ್ ಐ ಆರ್ ಆಗಿತ್ತು. ಅದ್ರ ಜೊತೆಗೆ ಇನ್ನು ಆರು ಜನ ಮೇಲೆ ಎಫ್ ಐ ಆರ್ ಆಗಿತ್ತು. ಈ ಒಬ್ನ ಮೇಲೆ ಸೆಕ್ಷುವಲ್ ಪೋಕ್ಸೋ ಆಕ್ಟ್ ಪ್ರಕಾರ ಮೇನ್ ಆರೋಪ ಇದೆ. ಇನ್ನು ಆರು ಜನ ಮೇಲೆ ಎರಡು ರೀತಿ ಆರೋಪ ಇದೆ. ಫಸ್ಟ್ ಅವರಿಗೆ ಈ ಆಕ್ಟ್ ಆದ ನಂತರ ನೀವು ಯಾರಿಗೆ ಹೇಳ್ಬಾರದು ಅಂತ ಅವರಿಗೆ ಬೈದಿದ್ದಾರೆ. ಅದರಲ್ಲಿ ಇಬ್ರು ಆರೋಪಿ ಇನ್ಸಿಡೆಂಟ್ ಆದ ನಂತರ ಅವ್ರ ಮನೆಗೆ ಹೋಗಿ ಅವರಿಗೆ ಸ್ವಲ್ಪ ಹೊಡೆದಿದ್ದಾರೆ. ಅದೇ hurt case, simple hurt case ಆರೋಪ ಇದೆ ಆರೋಪ ಇದೆ. ನಮ್ಗೆ ಎಫ್ ಐ ಆರ್ ಫೋರ್ಟೀನ್ ಅಲ್ಲಿ ಚಿಕ್ಕೋಡಿಯಲ್ಲಿ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆದ ನಂತರ ನಮ್ಗೆ ನೆಕ್ಸ್ಟ್ ಡೇ ಫಿಫ್ಟೀನ್ಗೆ ನಮ್ಗೆ ಎಫ್ ಐ ಆರ್ ಸಿಕ್ತು. ಆ ಪ್ರಕಾರ ನಾವು ಇಮಿಡಿಯೇಟ್ಲಿ ಎಫ್ ಐ ಆರ್ ಮಾಡಿದ್ದೀವಿ.
ಎಫ್ ಐ ಆರ್ ಆದ ನಂತರ ಸೇಮ್ ಅದರಲ್ಲಿ ಏನು ಕಂಟೆಂಟ್ ಏನಿದೆ ಅದೇ ಸೇಮ್ ಎಫ್ ಐ ಆರ್ ನಾವು ಮಾಡಿದ್ದೀವಿ. ಎಫ್ ಐ ಆರ್ ಆದ ನಂತರ ನಾವು ಇಮಿಡಿಯೇಟ್ಲಿ ಮೂರ್ ನಾಲ್ಕು ಟೀಮ್ ಫಾರ್ಮ್ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಿತ್ತು, ಆ ವಿಕ್ಟಿಮ್ಗೆ ಯಾರಿಗೆ ಆಗಿದೆ ಅವರಿಗೆ ಕೂಡ ಒಂದ್ಸತಿ ಎನ್ಕ್ವೈರಿ ಮಾಡಬೇಕು. ಅದನ್ನು ಕೂಡ ನಿನ್ನೆ ನಾವು ಮುಗಿಸಿ ಮುಗಿಸಿದ್ದೀವಿ. ಅದ್ರ ಜೊತೆಗೆ ಮೇನ್ ಆರೋಪಿ ಯಾರಿದ್ದಾರೆ ಅವರಿಗೆ ನಾವು ಇಮಿಡಿಯೇಟ್ಲಿ ತಕ್ಷಣ ಅರೆಸ್ಟ್ ಮಾಡಬೇಕು. ಈ ಮೇನ್ ಆರೋಪಿ ವಿರುದ್ಧ ಬೇಲೇಬಲ್ ನಾನ್ ಬೇಲೇಬಲ್ ಸೆಕ್ಷನ್ ಇದೆ. ಆ ಮೇನ್ ಆರೋಪಿಗೆ ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಮ್ಯೂಸಿಕ್ ಮಲ್ಲಾರಿ ಅಂತ ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಬಿಜಾಪುರ ಜಿಲ್ಲೆಯಿಂದ ಅರೆಸ್ಟ್ ಮಾಡಿದ್ದೀವಿ. ಈಗ ಅವರು ನಾವು ಪ್ರೊಸೆಸ್ ಮುಗಿಸ್ಕೊಂಡು, ಮೆಡಿಕಲ್ ಮುಗಿಸ್ಕೊಂಡು ನಾವು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಉಳಿದಿದ್ದೇ ಆರು ಜನ ಆರೋಪಿ ಯಾರು ಇದ್ರು ಅವ್ರ ಬಗ್ಗೆ ಎಫ್ ಐ ಆರ್ ಅಲ್ಲಿ ಕ್ಲಿಯರ್ ಡೀಟೇಲ್ಸ್ ಇರಲಿಲ್ಲ. ಆ ಕಂಪ್ಲೇಂಟ್ಗೆ ಪೂರ್ತಿ ಹೆಸರು ಇರಲಿಲ್ಲ. ಅವರು ಏನ್ ಅಡ್ಡ ಹೆಸರು ಗೊತ್ತಿದೆ, ಇವತ್ತು ಡ್ರೈವರ್ ಇವರು ಏನಿದೆ ಆ ಪ್ರಕಾರ ಕೊಟ್ಟಿದ್ರು. ಆರು ಜನ ಆರೋಪಿ ಬಗ್ಗೆ ಕೂಡ ಈಗ ನಮಗೆ ಕ್ಲಾರಿಟಿ ಸಿಕ್ಕಿದೆ. ಅವ್ರದ್ದು ಪಾತ್ರ ಏನಿತ್ತು ಅದ್ರ ಬಗ್ಗೆ ನಾವು ಕ್ಲಾರಿಟಿ ಸಿಕ್ಕಿದೆ. ಅದ್ರ ಬಗ್ಗೆ ನಾವು ಈಗ ತನಿಖೆ ಮಾಡ್ತಾ ಇದ್ದೀವಿ. ಮೇನ್ ಆರೋಪಿ ಬೇಲ್ ನಾನ್ ಬೇಲೇಬಲ್ ಸೆಕ್ಷನ್ ಅಲ್ಲಿ ಯಾರಿದ್ರು, ಯಾರು ಎಫ್ ಐ ಆರ್ ಪ್ರಕಾರ ಯಾರಿದೆ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಒರಿಜಿನಲ್ ಎಫ್ ಐ ಆರ್ ಪ್ರಕಾರ ನಮಗೆ F I R zero F I R transfer ಆಗಿದೆ. ಅಂದ್ರೆ ಒಂದು ಪೇಪರ್ ಫಾರ್ಮೆಟ್ ಅಲ್ಲಿ ಟ್ರಾನ್ಸ್ಫರ್ ಆಗಿದೆ. ಅಲ್ಲಿ ಇರುವ ಡೀಟೇಲ್ಸ್ ಪ್ರಕಾರ ಟ್ವೆಂಟಿ ಫೋರ್ ಟೆನ್ ಗೆ ಇನ್ಸಿಡೆಂಟ್ ಆಗಿತ್ತು. ಜಾಕ್ನೂರ್ ಅಂತ ಒಂದು ಗ್ರಾಮಲ್ಲಿ ಅವರು ಅವ್ರು ಹೋಗಿ ಒಂದು ಪ್ರೋಗ್ರಾಮ್ ಮಾಡಕ್ಕೆ ಹೋಗಿದ್ರು. ಇವರು ಡಾನ್ಸ್ ಪಾರ್ಟಿಯಲ್ಲಿ ಇರ್ತಾರೆ, ಅವರು ಮ್ಯೂಸಿಷಿಯನ್ ಅಲ್ಲಿ ಇರ್ತಾರೆ. ಬರುವಾಗ ನನಗೆ ಮಹಾಲಿಂಗಪುರ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಡಿ, ಅಲ್ಲಿಂದ ಗೋಕಾಕಲ್ಲಿ ಅಥವಾ ಬೇರೆ ಕಡೆ ನಂದು ಎಲ್ಲಿ ಮನೆ ಇದೆ ಅಲ್ಲಿ ನಾನು ಹೋಗ್ತೀನಿ. ಈ ನಮ್ಮಲ್ಲಿ ಈ ವಿಕ್ಟಿಮ್ ಕೂಡ ವಿಕ್ಟಿಮ್ ಮನೆ ಕೂಡ ನಮ್ಮಲ್ಲಿ ಇಲ್ಲ. ಆ ಅವರು ಬೇಕಾದ್ರೆ ಬಹುಶಃ ಬೇರೆ ರಿಲೇಟಿವ್ ಮನೆಗೆ ಹೋಗ್ತಾ ಇರಬಹುದು. ಪ್ಲಸ್ ಈ ಇನ್ಸಿಡೆಂಟ್, ಈ ಪಾರ್ಟಿ ಇದು ಇನಿಷಿಯಲ್ ಮೀಟಪ್ ಎಲ್ಲಿ ಆಯ್ತು ಜಾಕ್ನೂರಲ್ಲಿ, ಅದು ಕೂಡ ನಮ್ಮಲ್ಲಿ ಇಲ್ಲ, ಮನೆಯಲ್ಲಿ ಇಲ್ಲ. ನಮ್ಮಲ್ಲಿ ಒಂದು ಮಹಾಲಿಂಗಪುರಲ್ಲಿ ಈ ಕಂಪ್ಲೇಂಟ್ ಪ್ರಕಾರ ಒಂದು ಲಾಡ್ಜ್ ಅಲ್ಲಿ ಘಟನೆ ನಡೆದಿದೆ. ಆ ಆ ಆಧಾರ ಮೇಲೆ ನಮ್ಗೆ ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾವು ಇದರ ಮೇಲೆ ನಮ್ ನಮ್ಮಲ್ಲಿ ಲೋಕಲ್ ಸ್ಟೇಷನ್ ಅಲ್ಲಿ ಕೂಡ ಕೇಸ್ ರಿಜಿಸ್ಟರ್ ಮಾಡಿದ್ದೇವೆ.
ಲಾಡ್ಜಿಂಗ್
ಸ್ಥಳ ಆಗಿದೆ, ಪಂಚನಾಮ ಆಗಿದೆ, ಎಲ್ಲ ಆಗಿದೆ. ಲೀಗಲ್ ಪ್ರೊಸೆಸ್ ಎಲ್ಲ ಮಾಡ್ತಾ ಇದ್ದೀವಿ.
ಇವ್ರು ಯಾವ ತಂಡ?
ನಮ್ಮಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ಲೋಕಲ್ ಮಾಹಿತಿ ನಾವು ಕಲೆಕ್ಟ್ ಮಾಡ್ತೀವಿ, ಅವ್ರ ಜೊತೆಗೆ ಯಾರು ಅವ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ತೀವಿ, ಕಾಲ್ ಡೀಟೇಲ್ ರೆಕಾರ್ಡ್ ಮೇಲೆ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಬಟ್ ನಾವು ಆದಷ್ಟು ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಮೊನ್ನೆ ರಾತ್ರಿಯಿಂದ ನಮ್ಗೆ ಯಾವಾಗ ಕೇಸ್ ಬಂತು, immediately F I R register ಮಾಡಿ ಅದೇ ರಾತ್ರಿ ನಾವು ಟೀಮ್ ಡಿಸ್ಪ್ಯಾಚ್ ಮಾಡಿದ್ದೀವಿ. ಇಲ್ಲಿ ನಮ್ಮ ತಿರ್ದಾಲ್ ಪಿ ಎಸ್ ಐ ಶಿವಾನಂದ್ ಅವರು ಈಗ ಮಹಾಲಿಂಗಪುರ್ ಚಾರ್ಜ್ ಅಲ್ಲಿ ಅವರೇ ಇದ್ದಾರೆ. ಮಹಾಲಿಂಗಪುರ್ ಪಿ ಎಸ್ ಐ ಈಗ ಬೆಳಗಾಂ ಸ್ಟೇಷನ್ ಬಂದೋಬಸ್ತ್ಗೆ ಹೋಗಿದ್ದಾರೆ. ಅದಕ್ಕೆ ಆ ಅವಧಿಯಲ್ಲಿ ಇವರೇ ಚಾರ್ಜ್ ಅಲ್ಲಿ ಇದ್ದಾರೆ. ಇವರು ತುಂಬಾ ಲೀಡ್ ತಗೊಂಡು, ತುಂಬಾ ಇಂಟ್ರೆಸ್ಟ್ ತಗೊಂಡು ಹಗಲು ರಾತ್ರಿ ಕೆಲಸ ಮಾಡಿ ಇವರು ಹಿಡಿದಿದ್ದಾರೆ ಅವರಿಗೆ.
ಎಸ್ಕೇಪ್ ಆಗೋ ಪ್ರಯತ್ನ.
ಅದು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗತ್ತೆ ನಮ್ಗೆ. ಮಧ್ಯ ದಾರಿಯಿಂದ ಅವ್ರ ಕಾರಲ್ಲಿ ಹೋಗುವಾಗ ನಮ್ಗೆ ಸಿಕ್ಕಿದ್ದಾನೆ. ಅದ್ರ ಪ್ರಕಾರ ನಾವು ಅರೆಸ್ಟ್ ಮಾಡಿದ್ದೀವಿ.
ಸ್ಕ್ಯಾಮ್ ಅದ. ಆಲ್ರೆಡಿ ನಿಮಗೆ ಗೊತ್ತು, ಟ್ರೆಂಡಿಂಗ್ ಸ್ಟಾರು ಮ್ಯೂಸಿಕ್ ಮೈಲಾರಿ ಹೆಸರು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಬಂದೀವಿ, ಎಷ್ಟು ಸ್ಟ್ರಗಲ್ ಮಾಡಿ ಬಡತನದಾಗಿದ್ದ ಬಂದೀವಿ, ನನಗೆ ಗೊತ್ತು. ಮಾಡ್ಯಾರ ಸರ್, ಇಲ್ರಿ ಕಾನೂನು ಅದ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇನೆ. ಹೋರಾಟ
ಅಂದ್ರೆ ನಿಮ್ಮ ಏಳಿಗೆ ಸಹಿಸಿದವರು ಈ ತರ ಮಾಡಿದ್ದಾರೆ ಅಂತ.
ಹಾಂ ಸರ್, ಇದು ಒಂದು ಎರಡು ಅಲ್ಲ ಸರ್, ಸುಮಾರು ಸರಿ ಸ್ಟ್ರಗಲ್ ಆಗ್ಯಾವು. ಬಟ್ ಹೇಳ್ಕೊಂಡಿಲ್ಲ, ಹೇಳ್ಕೊಂಡ್ರೆ ನಮ್ಮ ಇದಾಗುತ್ತೆ ಕಾನೂನು ಅದ ಸರ್. ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ಕೋತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಸಂವಿಧಾನದೊಳಗೆ ಎಲ್ರಿಗೂ ನ್ಯಾಯ ಅನ್ನೋದು ಸಿಗುತ್ತೆ, ನನಗೂ ನ್ಯಾಯ ಸಿಗುತ್ತೆ.
ಅಂದ್ರೆ ಯಾ- ಯಾವುದೇ ರೀತಿ ತಪ್ಪಿಲ್ಲ ಅಂತೀರಾ ಸರ್?
ತಪ್ಪಿಲ್ಲ ಸರ್, ನಾನು ಸಾಬೀತು ಕಾನೂನು ಅದ ಸರ್, ಹೋರಾಟ ಮಾಡಿ ನಾನು ಸಾಬೀತು ಮಾಡ್ಕೊತೀನಿ.
Thank you sir.
ನಮಸ್ಕಾರ. ಈ ಹಿಂದೆ ನಾನು ಒಂದು ಈ ಜನಪದ ಅಶ್ಲೀಲ ಜನಪದ ಆ, ಮತ್ತು ಅಶ್ಲೀಲ ಸಂಭಾಷಣೆಗಳನ್ನು ಅಳಿಸಿ ಹಾಕಿ, ಈ ಹಿಂದೆ ಮಾಡಿರುವಂಥ ಅಶ್ಲೀಲ ವಿಡಿಯೋಗಳನ್ನು ಡಿಲೀಟ್ ಮಾಡಿಸಿ, ಮುಂದೆ ಬರುವಂಥ ಜನಾಂಗಕ್ಕೆ ಒಂದು ಒಳ್ಳೆಯ ಸ್ಫೂರ್ತಿದಾಯಕವಾದಂಥ, ಯಾಕಂದರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಜನಪದ ಸೊಗಡಿನ ಒಂದು ನಾಡು. ಈ ಒಂದು ಜನಪದ ಕಲೆ ಇವತ್ತು ಎಷ್ಟು ಹಾಳಾಗಿದೆ ಅಂದರೆ ಅದು ಜನರನ್ನ ಕೊಲ್ಲೋ ಮಟ್ಟಕ್ಕೆ ಬಂದಿದೆ. ಹಾಗಾಗಿ ಇವತ್ತು ಅಪ್ರಾಪ್ತ ಬಾಲಿಕೆಯರು ಮತ್ತು ಹುಡುಗರು, ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ ವೇದಿಕೆ ಮೇಲೆ ಕರೆದು ಕಿಸ್ ಕೊಡಿಸೋದು, ಅಶ್ಲೀಲ ಭಾಷೆಗಳನ್ನು ಮಾತಾಡೋದು, ಆ, ಈ ನಮ್ಮ ಉತ್ತರ ಕರ್ನಾಟಕದ ಭಾಷೆನ ಬೇರೆ ಥರ ತೊಗೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ಇವು ಇದರಿಂದ ನಮ್ಮ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತಾ ಇದೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯವರು ಕೂಡ ಇದಕ್ಕೆ ಸ್ವಲ್ಪ ಗಮನ ಹರಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಎಸ್ ಪಿ ಸಾಹೇಬರು ಕೂಡ ಒಂದು ಲ- ಅರ್ಜಿಯನ್ನು ಕೊಟ್ಟಿದ್ದೀನಿ ಈ ಹಿಂದೆನೆ. ಇವತ್ತು ಆ, ಜಿಲ್ಲಾಧಿಕಾರಿಗಳು ಅದನ್ನು ತೀವ್ರವಾಗಿ ನಾನು ಅದನ್ನು ತೊಗೊಂಡು ಮಾಡೇ ಮಾಡ್ತೀನಿ ಅಂತ ಅನ್ನೋ ಮಟ್ಟಕ್ಕೆ ಇವತ್ತು ಹೇಳಿದ್ದಾರೆ. ಹಾಗಾಗಿ ದಯವಿಟ್ಟು ಯಾರೇ ಕಾರ್ಯಕ್ರಮಕ್ಕೆ ಕರೆಸೋರು ಆ, ಅಶ್ಲೀಲ ಪದಗಳನ್ನ ಬಿಡಿಸಿ. ಯಾಕಂದರೆ ಅಲ್ಲಿ ನಮ್ಮ ಅಕ್ಕ ತಂಗಿ ಯಾರು ಬಂದು ಕೂತಿರ್ತಾರೆ ಅಂತ ಡಬಲ್ ಮೀನಿಂಗ್ ಮಾತಾಡಿ ಇವತ್ತು ಡಬಲ್ ಡಬಲ್ ಆಗಿ ಆ, ಅಕ್ಕಪಕ್ಕದ ಮನೆಯವರು ಕೂಡ ತಂಗಿ ಅಂತ ಕರೆಯೋ ಸಮಯದಲ್ಲಿ ಇವತ್ತು ಲವರ್ ಅಂತ ಕಾಣುವಂಥ ಸ- ಸಂದರ್ಭ ಆಗ್ತಾ ಇದೆ. ಹಾಗಾಗಿ ಚಿಕ್ಕ ಚಿಕ್ಕ ಹುಡುಗರು ಓಡೋಗ್ತಾ ಇದ್ದಾರೆ, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಹಾಳಾಗ್ತಾ ಇದ್ದಾರೆ, ಬೇರೆ ಬೇರೆ ಚಟಕ್ಕೆ ಬೀಳ್ತಾರೆ. ಹಾಗಾಗಿ ದಯವಿಟ್ಟು ಈ ಅಶ್ಲೀಲ ಜನಪದ ಹಾಡುಗಳನ್ನು, ಅಶ್ಲೀಲ ಸಂಭಾಷಣೆಗಳನ್ನ ನೀವು ಬ್ಯಾನ್ ಮಾಡಿ ಅಂತ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ರಾಜ್ಯ ಸರ್ಕಾರ ಕೇಳ್ಕೊತಾ ಇದ್ದೀನಿ.
ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಲ್ಲಿ ಬಾಂಬ್ ಬೆದರಿಕೆ ಕರೆ ಬಂದ ಹಿನ್ನೆಲೆ ಶ್ವಾನದಳ ಮತ್ತು ಬಾಂಬ್ ನಿಷ್ಕ್ರಿಯಗೊಳಿಸುವ ದಳ ಸಿಬ್ಬಂದಿ ಆಗಮಿಸಿ ಪರಿಶೀಲನೆ ನಡೆಸಿದರು. ಇಮೇಲ್ ಮೂಲಕ ಬಾಂಬ್ ಬೆದರಿಕೆ ಕರೆ ಬಂದಿತ್ತು. ಅರುಣಾ ಅಶ್ವಿನಿ ಶೇಖರ್ ಹದಿಮೂರು ವರ್ಷ ಎಂದು ನಮೂದಿಸಿರುವಂತಹ ಮೇಲದಲ್ಲಿ ಐದು ಆರ್ಡಿಎಕ್ಸ್ ಮೂಲಕ ಸ್ಫೋಟ ಮಾಡುವುದಾಗಿ ಮೇಲ್ದಲ್ಲಿ ಮಾಹಿತಿ ನೀಡಲಾಗಿತ್ತು. ಬಾಂಬ್ ಬೆದರಿಕೆ ಹಿನ್ನೆಲೆ ಪೊಲೀಸ್ ಶ್ವಾನದಳ ಜಿಲ್ಲಾಡಳಿತ ಭವನಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಾಂಬ್ ನಿಯಂತ್ರಿಸುವಂಥ ಸಾಮಗ್ರಿಗಳ ಜೊತೆಗೆ ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿದರು. ಜಿಲ್ಲಾಧಿಕಾರಿ ಸಂಗಪ್ಪ ಅವರ ಕಚೇರಿ ಸೇರಿದಂತೆ ಇತರ ಕಡೆಗಳಲ್ಲಿ ಪರಿಶೀಲನೆ ಮಾಡಿದರು. ಮಧ್ಯಾಹ್ನ ಎರಡು ಗಂಟೆಗೆ ಸ್ಫೋಟ ಆಗುತ್ತದೆ ಎಂದು ಮೇಳದಲ್ಲಿ ಮಾಹಿತಿ ನೀಡಲಾಗಿತ್ತು. ಸುಳ್ಳು ಬೆದರಿಕೆ ಕರೆ ಎಂದು ಮಾಹಿತಿ ಇತ್ತು. ಆದರೂ ಸಹ ಪೊಲೀಸ್ ಸಿಬ್ಬಂದಿ ಪರಿಶೀಲನೆ ನಡೆಸಿದರು. ಕಳೆದ ಎರಡು ದಿನಗಳಿಂದ ಬೀದರ, ಕೊಪ್ಪಳ, ಗದಗ ಸೇರಿದಂತೆ ಇತರ ಜಿಲ್ಲೆಗಳಲ್ಲಿ ಜಿಲ್ಲಾಡಳಿತ ಭವನಕ್ಕೆ ಈ ರೀತಿಯಾದ ಸುಳ್ಳು ಮಾಹಿತಿ ಬಂದಿರುವುದು. ಈ ಬಗ್ಗೆ ತನಿಖೆ ನಡೆಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ. ಡಿಸೆಂಬರ್ ಹನ್ನೆರಡರಂದು ಮೇಲ್ ಬಂದಿರುವುದು, ಡಿಸೆಂಬರ್ ಹದಿನೇಳರಂದು ಜಿಲ್ಲಾಡಳಿತ ಭವನ ಪರಿಶೀಲನೆ ನಡೆಸಿರುವುದು ಚರ್ಚೆಯ ವಿಷಯವಾಯಿತು.
ಬಾಗಲಕೋಟೆಯ ನಗರದಲ್ಲಿ ಸಾರ್ವಜನಿಕರ ಸುರಕ್ಷತೆಗಾಗಿ ಪೊಲೀಸ್ ಇಲಾಖೆ ಮಹತ್ವದ ಹಾಗೂ ನಾಗರಿಕ ಸ್ನೇಹಿ ಕ್ರಮವನ್ನು ಜಾರಿಗೆ ತಂದಿದೆ. ನಗರದ ವಿವಿಧ ಜನನಿಬಿಡ ಪ್ರದೇಶಗಳಲ್ಲಿ ಎಸ್ಒಎಸ್ ಟೆಲಿಫೋನ್ಗಳನ್ನು ಸ್ಥಾಪಿಸುವ ಮೂಲಕ ತುರ್ತು ಸಂದರ್ಭಗಳಲ್ಲಿ ಪೊಲೀಸರಿಗೆ ನೇರ ಸಂಪರ್ಕ ಕಲ್ಪಿಸಲಾಗಿದೆ. ಈ ವ್ಯವಸ್ಥೆ ವಿಶೇಷವಾಗಿ ಅಪಘಾತ, ಗಲಾಟೆ, ಗಲಭೆ, ದರೋಡೆ, ಕಳ್ಳತನ, ಮಹಿಳೆಯರಿಗೆ ಜೀವ ಭಯ ಸೇರಿದಂತೆ ನಾನಾ ಆಪತ್ಕಾಲೀನ ಸಂದರ್ಭಗಳಲ್ಲಿ ಸಾರ್ವಜನಿಕರಿಗೆ ವರದಾನವಾಗಲಿದೆ. ನಗರದ ಬಸವೇಶ್ವರ ಸರ್ಕಲ್, ಕಾಳಿದಾಸ ಸರ್ಕಲ್ ಸೇರಿದಂತೆ ಪ್ರಮುಖ ಪೊಲೀಸ್ ಚೌಕಿಗಳ ಎದುರು ಹಳದಿ ಬಣ್ಣದ ಟೆಲಿಫೋನ್ ಮಾದರಿಯ ಎಸ್ಒಎಸ್ ಯಂತ್ರಗಳನ್ನು ಅಳವಡಿಸಲಾಗಿದೆ. ಸಾರ್ವಜನಿಕರ ಬಳಿ ಮೊಬೈಲ್ ಫೋನ್ ಇಲ್ಲದಿದ್ದರೂ ಅಥವಾ ಪೊಲೀಸರಿಗೆ ಹೇಗೆ ಸಂಪರ್ಕಿಸಬೇಕು ಎಂಬ ಮಾಹಿತಿ ಇಲ್ಲದಿದ್ದರೂ ಈ ಯಂತ್ರದ ಸಹಾಯದಿಂದ ಕ್ಷಣಾರ್ಧದಲ್ಲಿಯೇ ನೆರವು ಪಡೆಯಬಹುದು. ಯಂತ್ರದಲ್ಲಿರುವಂಥ ಟಾಕ್ ಬಟನ್ ಒತ್ತಿದರೆ ಯಾವುದೇ ಡಯಲ್ ಮಾಡುವ ಅಗತ್ಯವಿಲ್ಲ, ನೇರವಾಗಿ ಪೊಲೀಸ್ ಕಂಟ್ರೋಲ್ ರೂಮಿಗೆ ಸಂಪರ್ಕ ಸಾಧ್ಯವಾಗುತ್ತದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಮಾಹಿತಿ ನೀಡಿದ್ದಾರೆ.
ಎಲ್ಲರಿಗೆ ನಮಸ್ಕಾರ. ನಮ್ಮ ಬಾಗಲಕೋಟೆ ಟೌನ್ ಸ್ಟೇಷನ್ ಮತ್ತು ನವನಗರ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾವು Intelligent Traffic Management System I T M S implement ಮಾಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತೈದು ಜನವರಿಯಿಂದ ಈ ಸಿಸ್ಟಮ್ ಸ್ಟಾರ್ಟ್ ಆಗಿದೆ. ಈ ಸಿಸ್ಟಮ್ಗೆ ಮೂರು ಭಾಗ ಇದೆ. ಭಾಗ ಒನ್ ಅಂದರೆ ಎ ಐ ಬೇಸ್ ಕ್ಯಾಮ್ರಾ ಮತ್ತು ಎ ಐ ನಮ್ಮ ಕಂಟ್ರೋಲ್ ರೂಮ್ ಕಮಾಂಡ್ ಸೆಂಟರ್ ಮುಖಾಂತರ ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಮತ್ತು ಫೈನ್ ಹಾಕೋದು. ಭಾಗ ಟೂ ಅಂದರೆ public announcement system. Important important junctions ಅಲ್ಲಿ ನಾವು ಪಬ್ಲಿಕ್ ಅನೌನ್ಸ್ಮೆಂಟ್ ಸಿಸ್ಟಮ್ ಇನ್ಸ್ಟಾಲ್ ಮಾಡಿದ್ದೀವಿ. ಪಬ್ಲಿಕ್ ಏನಾದರೂ ಇನ್ಸ್ಟ್ರಕ್ಷನ್ ಕೊಡೋದು ಇದ್ರೆ, ಅವ್ರ ಕಡೆಯಿಂದ ಏನಾದರೂ ಸಮಸ್ಯೆ ಇದ್ರೆ ಆ ಪಬ್ಲಿಕ್ ಅನೌನ್ಸ್ಮೆಂಟ್ ಸಿಸ್ಟಮ್ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಈ ತಿಂಗಳು ತ್ರೀ ಡೇಸ್ ಬ್ಯಾಕ್ ನಾವು ಭಾ- ಭಾಗ ತ್ರೀ ಅಂದ್ರೆ ಎಸ್ ಒ ಎಸ್ ಪೋಲ್ಸ್ ಅಂತ ಕೂಡ ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಈ ಈ ಸ್ಕೀಮ್ ಪ್ರಕಾರ ಹದಿನೈದು ಕಡೆ ನಮ್ಮ ಬಾಗಲಕೋಟೆ ಟೌನ್ ಮತ್ತು ನವನಗರ್ ಲಿಮಿಟ್ಸ್ ಅಲ್ಲಿ ಆ ಥರ ಒನ್ ಒನ್ ಪಾಯಿಂಟ್ ಸೊಲ್ಯೂಷನ್ ಅಂತ ಒಂದು ಎಸ್ ಒ ಎಸ್ ಪೋಲ್ಸ್ ತರ ನಾವು ಇನ್ಸ್ಟಾಲ್ ಮಾಡಿದ್ದೀವಿ. ಅದರಲ್ಲಿ ಯಾರಿಗೆ ಏನಾದರೂ ಸಮಸ್ಯೆ ಇದ್ರೆ, ಏನು ಆಕ್ಸಿಡೆಂಟ್ ಆಗಿದ್ರೆ, ಏನಾದರೂ ಅವ್ರ ಬಗ್ಗೆ ಏನು ಪೊಲೀಸ್ಗೆ ಏನು ಮಾಹಿತಿ ಕೊಡ್ತಾ ಇದ್ದಿದ್ರೆ, ಆ, ಅವ್ರಿಗೆ ಏನಾದ್ರು ಕಳ್ತನ ಆಗಿದೆ ಅಥವಾ ಪೊಲೀಸ್ ರಿಲೇಟೆಡ್ ಏನಾದರೂ ಸರ್ವಿಸ್ ಇದ್ರೆ, ಆ ಬಟನ್ ಪ್ರೆಸ್ ಮಾಡಿ ನೇರವಾಗಿ ನಮ್ಮ ಕಂಟ್ರೋಲ್ ರೂಮ್ಗೆ ಅವರು ಮಾತಾಡಬಹುದು. ಈ service twenty four seven open ಇರುತ್ತೆ. ನಾವು ಕಂಟ್ರೋಲ್ ರೂಮಲ್ಲಿ ಸಿಬ್ಬಂದಿ ಇಮಿಡಿಯೇಟ್ಲಿ ಅವರಿಗೆ ರೆಸ್ಪಾಂಡ್ ಮಾಡ್ತಾರೆ. ಇದರ ಪ್ಯಾರಲಲ್ ಆಗಿ ನಾವು ಒನ್ ಒನ್ ಟು ಸರ್ವಿಸ್ ಕೂಡ ನಮ್ಮ ಇಲಾಖೆಯಿಂದ ಇಡೀ ಸ್ಟೇಟಲ್ಲಿ ನಾವು ಕೊಡ್ತಾ ಇದ್ದೀವಿ. ಬಟ್ ಒನ್ ಒನ್ ಟು ಅಲ್ಲಿ ಏನಿರುತ್ತೆ, ಫಸ್ಟ್ ಬ್ಯಾಂಗ್ಳೂರ್ಗೆ ಕಾಲ್ ಹೋಗುತ್ತೆ, ಆಮೇಲೆ ಸ್ವಲ್ಪ ಟೈಮ್ ಆಗುತ್ತೆ, ಒಂದು ನಿಮಿಷ ಎರಡು ನಿಮಿಷ ಟೈಮ್ ಆಗುತ್ತೆ. ಬಟ್ ಈ ಸರ್ವಿಸ್ ಮುಖಾಂತರ ಯಾವುದೇ ಟೈಮ್ ಇರಲ್ಲ. ಇದು ಒಂದು ಹಾಟ್ಲೈನ್ ತರ ಇದೆ. ಅವರು ಬಟನ್ ಪ್ರೆಸ್ ಆದ ತಕ್ಷಣನೇ ನಮ್ಮ ಕಂಟ್ರೋಲ್ ರೂಮ್ಗೆ ಮಾತಾಡಬಹುದು. ನಮ್ಮ ಕಂಟ್ರೋಲ್ ರೂಮಿಂದ ಅವರಿಗೆ ಉಲ್ಟಾ ಮಾತಾಡೋಕ್ಕೆ ಅಂದರೆ ಟೂ ವೇ ಕಮ್ಯುನಿಕೇಶನ್ ತರ ಕೂಡ ವ್ಯವಸ್ಥೆ ಇದೆ. ಪ್ಲಸ್ ಇಮಿಡಿಯೇಟ್ಲಿ ಕಂಟ್ರೋಲ್ ರೂಮ್ ಅವರು ನಮ್ಮ ಲೋಕಲ್ ಸ್ಥಳೀಯ ಪೊಲೀಸ್ ಅವರಿಗೆ ಕೂಡ ಇನ್ಫಾರ್ಮ್ ಮಾಡ್ತಾರೆ, ನಮ್ಮ ಒನ್ ಒನ್ ಟು ಕೂಡ ಇನ್ಫಾರ್ಮ್ ಮಾಡ್ತಾರೆ. ಅವರು ಕೂಡ ಹೋಗಿ ಸ್ಪಾಟ್ಗೆ ಅಟೆಂಡ್ ಆಗ್ತಾರೆ.
ಎಲ್ಲೆಲ್ಲಿದೆ ಸರ್ ಇದು?
ಹದಿನೈದು ಕಡೆ ಇದೆ, ಹದಿನೈದು ಕಡೆ ಇದೆ. ಇಂಪಾರ್ಟೆಂಟ್ ನಾವು ಎಲ್ಲ ಜಂಕ್ಷನ್ ಅಲ್ಲಿ ನಾವು ಹಾಕ್ಸಿದ್ದೀವಿ. ಉದಾಹರಣೆಗೆ ಕದನ್ಕೇರಿ ಕ್ರಾಸ್ ಅಲ್ಲಿ, ಸೀಮಿಕೇರಿ ಕ್ರಾಸ್ ಅಲ್ಲಿ, ವಿದ್ಯಾಗಿರಿ ಸರ್ಕಲ್ ಅಲ್ಲಿ, Kalidas circle, government hospital, L I C circle, fire office circle, Navanagar bus stand ಅಲ್ಲಿ ಇದೆ, A P M C circle ಅಲ್ಲಿ ಇದೆ, ದದನ್ವೇರ್ ಹಾಸ್ಪಿಟಲ್ ಸರ್ಕಲ್ ಅಲ್ಲಿ ಇದೆ, ರೈಲ್ವೆ ಸ್ಟೇಷನ್ ಅಲ್ಲಿ ಇದೆ, ಓಲ್ಡ್ ಟೌನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ, ವೈಭವ್ ಚೌಕ್ ಅಲ್ಲಿ ಇದೆ, ಬಸವೇಶ್ವರ ಚೌಕ್ ಅಲ್ಲಿ ಇದೆ, ಮತ್ತೆ ಬಂಕಾ ಮಸೀದಿ ಮುಂದೆ. ಟೋಟಲ್ ಹದಿನೈದು ಕಡೆ ನಮ್ಮಲ್ಲಿ ನಮ್ಮ ಕಡೆಯಿಂದ ಇದರ ಪೋಲ್ ಇನ್ಸ್ಟಾಲ್ ಮಾಡಲಾಗಿದೆ. ಈ ಸಿಸ್ಟಮ್ ಏನ್ ಸ್ಟಾರ್ಟ್ ಆಗಿದೆ, ಮಾಧ್ಯಮ ಮಿತ್ರ ಮುಖಾಂತರ ಎಲ್ಲ ಪಬ್ಲಿಕ್ಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸಿಸ್ಟಮ್ಗೆ ಯೂಸ್ ಮಾಡಬೇಕು. ತಮಗೆ ವ್ಯಕ್ತಿಗತವಾಗಿ ಏನಾದರೂ ಸಮಸ್ಯೆ ಇದೆ ಅದಕ್ಕೆ ಕೂಡ ಯೂಸ್ ಮಾಡಬೇಕು. ತಾವು ಆಸ್ ಮಾಡೆಲ್ ಸಿಟಿಸನ್ ಆಗಿ ತಮ್ಮ ಅಕ್ಕಪಕ್ಕ ಬೇರೆ ಯಾರಿಗೆ ಏನಾದ್ರು ಸಮಸ್ಯೆ ಇದ್ರೆ ಅವ್ರ ಪರವಾಗಿ ಕೂಡ ತಾವು ಈ ಸಿಸ್ಟಮ್ ಯೂಸ್ ಮಾಡಬೇಕು. ಯಾರು ಯಾರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಪೊಲೀಸ್ ಕಡೆಯಿಂದ ಏನು ತೊಂದರೆ ಇರಲ್ಲ. ಅದ ನಾವು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀವಿ, ಅಪ್ರಿಷಿಯೇಟ್ ಮಾಡ್ತೀವಿ, ರಿವಾರ್ಡ್ ಕೂಡ ಕೊಡ್ತೀವಿ. ಮಾಡೆಲ್ ಸಿಟಿಸನ್ ತರ ಅವ್ರಿಗೆ ಯಾರು ಇರ್ತಾರೆ, ಪೊಲೀಸ್ಗೆ ಮಾಹಿತಿ ಯಾರು ಕೊಡ್ತಾರೆ ಅವರಿಗೆ ನಾವು ಈ ತರ ರಿವಾರ್ಡ್ ಕೂಡ ಕೊಡ್ತೀವಿ.
ಕಂಟ್ರೋಲ್ ರೂಮ್ನಲ್ಲಿರುವಂತಹ ಸಿಬ್ಬಂದಿ ಕರೆ ಮಾಡಿದ ವ್ಯಕ್ತಿಯಿಂದ ಸಮಸ್ಯೆಯ ಮಾಹಿತಿ ಪಡೆದ ತಕ್ಷಣ ಸಮೀಪದಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿ ಅಥವಾ ಪೊಲೀಸ್ ಠಾಣೆಗೆ ತುರ್ತು ನಿರ್ವಹಣೆ ಸಂದೇಶ ರವಾನೆ ಆಗುತ್ತದೆ. ಹೀಗಾಗಿ ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ಸ್ಥಳಕ್ಕೆ ತಲುಪುವ ಸಾಧ್ಯತೆವಾಗುತ್ತದೆ. ಈ ವ್ಯವಸ್ಥೆ ಒ ಎಫ್ ಸಿ ಕೇಬಲ್ ಮೂಲಕ ನೇರ ಸಂಪರ್ಕಕ್ಕೆ ಜೋಡಿಸಿರುವುದರಿಂದ ತಾಂತ್ರಿಕ ಅಡಚಣೆಗಳು ಕಡಿಮೆ ಆಗಲಿದೆ. ಇನ್ನೊಂದು ಪ್ರಮುಖ ಅಂಶವೆಂದರೆ ಎಸ್ಒಎಸ್ ಯಂತ್ರಗಳನ್ನು ಟ್ರಾಫಿಕ್ ಕ್ಯಾಮೆರಾಗಳಿರುವಂತಹ ಸ್ಥಳಗಳಲ್ಲೇ ಸ್ಥಾಪಿಸಲಾಗಿದೆ. ಇದರಿಂದ ಕರೆ ಮಾಡುವ ವ್ಯಕ್ತಿಯ ಮುಖವು ಕಂಟ್ರೋಲ್ ರೂಮ್ನಲ್ಲಿರುವಂಥ ಸಿಬ್ಬಂದಿಗಳು ನೋಡಬಹುದು. ಇದು ತ್ವರಿತ ನಿರ್ಧಾರ ಕೈಗೊಳ್ಳಲು ಹಾಗೂ ದುರುಪಯೋಗ ತಡೆಯಲು ಸಹಾಯಕಾರಿಯಾಗಲಿದೆ. ಒಟ್ಟಾರೆ ನಗರದ ಹದಿನೈದು ಸ್ಥಳಗಳಲ್ಲಿ ಎಸ್ಒಎಸ್ ಟೆಲಿಫೋನ್ಗಳನ್ನು ಸ್ಥಾಪಿಸಿರುವುದು ಪೊಲೀಸ್ ಇಲಾಖೆಯ ಜನಪರ ಚಿಂತನೆಯ ಪ್ರತಿಬಿಂಬವಾಗಿದೆ. ತುರ್ತು ಸಂದರ್ಭದಲ್ಲಿ ಒಂದು ಬಟನ್ ಒತ್ತಿದರೆ ಸಾಕು, ನೆರವು ಸಿಗುವ ಈ ವ್ಯವಸ್ಥೆ ಸಾರ್ವಜನಿಕರಲ್ಲಿ ಭದ್ರತಾ ಭಾವನೆ ಹೆಚ್ಚಿಸುವ ಜೊತೆಗೆ ನಮ್ಮನ್ನು ಕಾಪಾಡಿ ಎಂಬ ಎಸ್ಒಎಸ್ ಅರ್ಥವನ್ನು ಸಾಕಾರಗೊಳಿಸಿದೆ.
ಕ್ರಮಾಂಕ ತುಂಬಾ ಏನಾದ್ರು ಸಮಸ್ಯೆ ಇದೆಯಾ ಸರ್?
T V ten News, Bagalkot.
ನಮಸ್ಕಾರ ಸರ್, ಹೇಳಿ ಸರ್, ಏನಾಗಿದೆ ಕಾಳಿದಾಸ್ ಸರ್ಕಲಲ್ಲಿ? ಸರ್ ಆಯ್ತು ಸರ್, ಈಗ ಇಮಿಡಿಯೇಟ್ಲಿ ಕಳಿಸ್ಕೊಡ್ತೀವಿ ಸರ್. ಕಾಳಿದಾಸ್ ಸರ್ಕಲ್ ಸರ್. ಓಕೆ sir, ನಮಸ್ಕಾರ ಸರ್. ಓಕೆ ಸರ್, ನಮಸ್ಕಾರ ಸರ್. It starts with